ಇದು ವೀಳ್ಯದೆಲೆ.
ಇದರ ಸ್ಪೆಷಾಲಿಟಿ ಅಂತಂದ್ರೆ ಈ ಸ್ಮೆಲ್ ನೋಡಿ ಸರ್, ಇದನ್ನ ಇದರ ಸ್ಮೆಲ್ ಬೆಳ್ಳುಳ್ಳಿಯ ಸ್ಮೆಲ್ ಬರ್ತಾ ಇದೆ, ಹೌದಾ?
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಬಳ್ಳಿ ಅಂತ ಕರೀತಾರೆ. ಒಂದಂದ್ರೆ ಇದು ಕಮರ್ಷಿಯಲ್ ಕ್ರಾಪ್ ಇದೀಗ ಹೆಚ್ಚಾಗಿ, ಹೌದಾ? ಅರ್ಥಶಾಸ್ತ್ರದವರು ಅದನ್ನ ಗಮನಿಸಿ ಒಂದು ಅಲಂಕಾರಿಕ ಇದನ್ನಾಗಿ ಮ್ಯಾಟ್ ಅನ್ನಾಗಿ ಮಾಡಿದ್ದಾರೆ. ಜೊತೆಯಲ್ಲಿ ಏನು ನೈಸರ್ಗಿಕವಾಗಿ ಕೆಲವೊಂದು ವಸ್ತುಗಳು ಸಿಗ್ತಾವಲ್ಲ, ಅದನ್ನ ಇಟ್ಟು ಬಳಸಿ ಈ ತರ ಮಾಡಿದ್ದಾರೆ. ಹಾಗೆ ಈ ಕಡೆ ಬಂದ್ರೆ ಹಿಂದೆ ಏನ್ ಮಾಡ್ತಿದ್ರು ಅಂದ್ರೆ ಊರಲ್ಲೆಲ್ಲ ಚಾಪೆ ಹೆಣಿತಾ ಇದ್ರು ಅಥವಾ ಈ ತರ ಬಕೆಟ್ ಗಳನ್ನ ಬಾಸ್ಕೆಟ್ ಗಳನ್ನೆಲ್ಲ ಮಾಡ್ತಾ ಇದ್ರು.
ಮಾಡ್ತಾ ಇದ್ರು, ಹೌದು.
ಸೊ ಈಗ ಮಾಡುವವರ ಸಂಖ್ಯೆ ಕಡಿಮೆ ಆಗಿದೆ. ಸೊ ಅದನ್ನ ನಿಟ್ಟಿನಲ್ಲಿ ಏನ್ ಮಾಡಿದಾರೆ ಅಂದ್ರೆ ನಮ್ಮ ವಿದ್ಯಾರ್ಥಿಗಳು ಅದನ್ನ ಕಲ್ತು ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಸೊ ಹಾಗಾಗಿ ಈ ಪಾರಂಪರಿಕವಾದ ಆದಂತದ್ದನ್ನ ಉಳಿಸುವಂತ ಒಂದು ಪ್ರಯತ್ನ ನಮ್ಮ ವಿದ್ಯಾರ್ಥಿಗಳಿಂದ ನಡೀತಾ ಇದೆ.
ಇದು ತೆಂಗಿನ ಗರಿ.
ನೋಡಿ, ಈ ತರ ಇದೆ ಬಾಸ್ಕೆಟ್ ಇರುತ್ತೆ ಇದೆ. ಆಮೇಲೆ ಇದೆಲ್ಲ ಏನಿದೆ ಅಂತಂದ್ರೆ ವೇಸ್ಟ್ ವಸ್ತು, ಅಂದ್ರೆ ದಿನ ಪೇಪರ್ ನೋಡಿ, ಪೇಪರ್ ಇದೆ, ಎಲ್ಲ ಪೇಪರ್ ಸ್ಟ್ರಾ ಇದನ್ನೆಲ್ಲ ಇಟ್ಟು ಈ ಏನೇನ್ ಬಳಕೆ ಆಗ್ತಾ ಇಲ್ವೋ ಅದನ್ನೆಲ್ಲ ಇಟ್ಕೊಂಡು ಒಂದು ಆರ್ಟಿಕಲ್ಸ್ ಅನ್ನ ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ವಿಶೇಷ ಅಂದ್ರೆ ಆ ಕಡೆ ಇದೆ ಸರ್, ತೋರಿಸ್ತೇನೆ. ಟ್ಯಾಬ್ಲೆಟ್ ನ ರ್ಯಾಪರ್ಸ್ ಇರ್ತಾವಲ್ಲ, ಕವರ್ಸ್, ಅದನ್ನ ಇಟ್ಟು ನಿಮ್ಮ ಇದು ಕಿವಿಗೆ ಸ್ಟಾರ್ ಹಾಕ್ತಾರಲ್ಲ, ಅದು ಅಲಂಕಾರಿಕ ವಸ್ತುಗಳನ್ನೆಲ್ಲ ಮಾಡಿದ್ದಾರೆ.
ಹೌದು ಹೌದು.
ಇದು ನೋಡಿ, ಈ ತರ ಪೇಪರ್ ವೇಸ್ಟ್ ಅನ್ನ ಮಾಡಿ ಯೂಸ್ ಮಾಡಿದ್ದಾರೆ. ಆಮೇಲೆ ಪ್ಲಾಸ್ಟಿಕ್ ಸ್ಟ್ರಾಗಳನ್ನೆಲ್ಲ ಕಟ್ ಮಾಡಿ, ಬಾಟಲ್ಸ್ ಎಲ್ಲ ಕಟ್ ಮಾಡಿ ಒಂದು ಡೆಕೋರೇಟ್ ಮಾಡಿದ್ದಾರೆ. ಆಕ್ಚುಲಿ ಪ್ಲಾಸ್ಟಿಕ್ ನ ಬಾಟಲ್ ಇದು, ಬಾಟಲ್ ಅನ್ನ ಕಟ್ ಮಾಡಿ ಇದೆಲ್ಲ ಪ್ಲಾಸ್ಟಿಕ್ ಇದೆ, ಸ್ಟ್ರೈಟ್ ಬಾಟಲ್. ಸೊ ಇದನ್ನ ಇಟ್ಕೊಂಡು ಮಾಡಿದ್ದಾರೆ. ಸಿಂಚನ ಎಂ ಅಂತ ಇದ್ದಾರೆ. ಇದು ಭತ್ತದಿಂದ ಮಾಡಿದದ್ದು ಮೇಡಮ್. ನೋಡಿ, ಭತ್ತ ಜೋಡಿಸಿದ್ದಾರೆ, ಮಣಿಯನ್ನು ಹಾಕಿ ಈ ತರ ಮಾಡಿದ್ದಾರೆ ಅಲ್ವಾ? ಸೊ ಈ ಕಡೆ ಬನ್ನಿ. ಅಲ್ವಾ ಸರ್, ಇಲ್ಲಿ ನೋಡಿ, ಈ ಕಡೆ ಬನ್ನಿ, ಅದು ಮಾಡೋಣ ಸರ್. ಇದು ನೋಡಿ ಮೇಡಮ್, ಇದೇನಂತಂದ್ರೆ ಸೋಪ್ ಇದು.
ಹಾ ಹಾ ಹಾ
ನೈಸರ್ಗಿಕವಾಗಿ ಏನೇನು ವಸ್ತುಗಳು ಸಿಗ್ತಾವಲ್ಲ ಅದನ್ನು ಬಳಸಿಯೇ ಸೋಪನ್ನು ಮಾಡಿದ್ದಾರೆ. ಇಲ್ಲಿ ಕಹಿ ಬೇವನ್ನ ಇಟ್ಟು.
ನ್ಯಾಚುರಲ್.
ಹೌದು, ಇದು ಮತ್ತೊಂದು ವಿಶೇಷ ಅಂತಂದ್ರೆ ನಾವೇನ್ ಯೋಚನೆ ಮಾಡ್ತೇವೆ, ವಿಜ್ಞಾನ ಕಲಿತೆ ಏನೋ ಮಾಡ್ಬೇಕು ಅಂತ ಹೇಳಿ. ಇದನ್ನು ಕಲಾ ವಿದ್ಯಾರ್ಥಿನಿ ಮಾಡಿದಂತ ಒಂದು ವಸ್ತು.
ಹಾ ಹಾ ಹಾ
ಇದನ್ನ ಏನ್ ಮಾಡ್ತಾ ಇದ್ದಾಳೆ ಅಂದ್ರೆ ಅವಳು ಸೋಪನ್ನ ತಯಾರು ಮಾಡಿ ಅದನ್ನ ಮಾರ್ಕೆಟ್ ಮಾಡೋದು ಕೂಡ ಮಾಡ್ತಾ ಇದ್ದಾಳೆ.
ಹಾ
ಮನೇಲಿ ಸೋಪನ್ನ ಮಾಡ್ತಾ ಇದ್ದಾಳೆ.
ಹಾ ಹಾ ಹಾ
ಆಮೇಲೆ ಇದು ನೋಡಿ, ಫಿನಾಲ್ ಬಾಟ್ಲ್ ಇದೆ.
ಹಾ
ಸೊ ಇದನ್ನ ಅವಳೇ ಮಾಡಿದ್ದು. ಬಟ್ ಏನಂದ್ರೆ ಕೆಮಿಕಲ್ಸ್ ಅನ್ನ ಹೆಚ್ಚು ಬಳಸ್ತಾ ಇಲ್ಲ, ಕಡಿಮೆ ಪ್ರಮಾಣದಲ್ಲಿ.
ಹಾ ಫುಲ್ ನ್ಯಾಚುರಲ್.
ಹೌದು ಹೌದು, ನ್ಯಾಚುರಲ್ ವಸ್ತುವನ್ನ. ಈಗ ನೋಡಿ, ಶಂಖಪುಷ್ಪ ಇದೆಯಲ್ಲ ಹೂವು, ಆ ಹೂವು, ಹೌದು, ಇದು ಶಂಖಪುಷ್ಪ ಇದು, ಅದನ್ನ ಬಳಸಿ.
ಹಾ ಹಾ
ಇನ್ನೊಂದು ವಿಶೇಷ ಅಂದ್ರೆ ನೋಡಿ, ಈ ತರ ಥ್ರೆಡ್ ಅನ್ನ ಹಾಕಿ ಬ್ಯಾಂಗಲ್ಸ್ ಅನ್ನ ಮಾಡಿದ್ದಾರೆ.
ಹಾ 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 ಬ್ಯಾಂಗಲ್ಸ್ ಅನ್ನ.
ಈ ತರ, ಹೌದು, ಈ ರೀತಿ ಇದೆ.
ಇದನ್ನು ಹೆಣೆದು.
ಇದೆಲ್ಲ ಮನೇಲಿ ಕೂತಾಗ ಧಾನ್ಯಗಳ ಬಗ್ಗೆ ಇದೆಲ್ಲ ಇದೆ, ಹೇಗೆ ಹೇಗೆ ಬಳಸಬೇಕು ಬಗ್ಗೆ ಇದೆ. ಸರ್, ಇಲ್ಲಿ ನೋಡಿ, ಇಲ್ಲೊಂದು ವಿಶೇಷ ಇದೆ. ಇದೇನಂದ್ರೆ ಇದು ಟ್ಯಾಬ್ಲೆಟ್ ನ ಕವರ್ ಇದು.
ಹಾ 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 ಹಾ
ಗೊತ್ತಾಯ್ತಾ ಮೇಡಮ್? ನೋಡಿ, ಇದು ಟ್ಯಾಬ್ಲೆಟ್ ಇದೆ. ಆಕ್ಚುಲಿ ಟ್ಯಾಬ್ಲೆಟ್ ನ ಹಾಳಾದ್ದು ಅಂದ್ರೆ ಔಟ್ಡೇಟ್. ಆಮೇಲೆ ಹೊರಗಡೆಯಿಂದ ಈ ತರ ಮಣಿಗಳನ್ನೆಲ್ಲ ಜೋಡಿಸಿ ಚೆನ್ನಾಗಿ ಮಾಡಿದ್ದಾರೆ. ಇವೆಲ್ಲವೂ ಅಂತದ್ದೇ. ಬ್ಯಾಂಗಲ್ಸ್ ಕೂಡ ಹಾಗೆ. ಚಾರ್ಟ್ಸ್ ಇದೆ. ಹೌದು, ಚಾರ್ಟ್ಸ್ ಗಳು ಸಹಿತ ನೀನು ಒಂದಿಷ್ಟು ವಿಷಯಗಳನ್ನ ತಿಳ್ಕೊಬಹುದು, ಬಟ್ ಟೈಮ್ ಇಲ್ದಿರ್ತಾರ. ಹೌದು ಹೌದು. ಇದು ಕೇವಲ ಕಾಯಿರನ್ನ ಇಟ್ಟು ಒಂದು ಮನೆ ಪರಿಸರ ಅನ್ನೋ ರೀತಿಯಲ್ಲಿ ಚಿತ್ರಣ ಮಾಡಿದ್ದಾರೆ. ಸೊ ಹೀಗೆ. ಯಾಕಂದ್ರೆ ಈ ಇಕಾನಮಿಕ್ಸ್ ಅಲ್ಲಿ ಆದಷ್ಟು ಕೃಷಿಗೆ ಸಂಬಂಧಪಟ್ಟಂತೆ ಆದಾಯ ಇದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಆ ಕಾನ್ಸೆಪ್ಟ್ ಅನ್ನು ಇಟ್ಟು ಮಾಡಿದ್ದಾರೆ. ಸೊ ಈ ರೀತಿ ಇದೆ. ಆ ಕಡೆ ಇತಿಹಾಸದ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತೋರಿಸ್ತೇನೆ. ತೋಟದ ಕಾನ್ಸೆಪ್ಟ್ ಅನ್ನು ಇಟ್ಟು.
ಹಾ, ಇದ್ ನೋಡ್ರಿ, ಇದ್ ನೋಡ್ರಿ, ಇದು ಭತ್ತ.
ಧಾನ್ಯಗಳು.
ಎಲ್ಲ ಧಾನ್ಯಗಳನ್ನ ಹಾಕಿ ರಂಗೋಲಿ ಮಾಡಿದ್ದಾರೆ. ಅದು ರೋಟೇಷನ್ ಶಿಫ್ಟ್ ಸ್ವಲ್ಪ ಕಲರ್ ಹಾಕಿ ಮಾಡಿದ್ದಾರೆ.
ನಾವು ಕಾಂಪಿಟೇಷನ್ ಅಂತ ಮಾಡಿದ್ವಿ. ಬಟ್ ಕಾಂಪಿಟೇಷನ್ ಮಾಡುವಾಗ ಯಾರು ಪ್ರೈಸ್ ಕೊಡ್ಬೇಕು ಅಂತ
ಬೇರೆ ಬೇರೆ ಮಕ್ಕಳು ಬೇರೆ ಬೇರೆ ರೀತಿ ರಂಗೋಲಿ ಹಾಕಿದ್ದಾರೆ. ಇದ್ರಲ್ಲಿ ನಾವು ಕಾಂಪಿಟೇಷನ್ ಇಟ್ಟಿದ್ವಿ, ಅಂದ್ರೆ first prize, second prize, third prize ಅಂತ. ಹಾಗಾಗಿ ಮಕ್ಕಳನ್ನ ಎನ್ಕರೇಜ್ ಮಾಡೋದಕ್ಕೆ ಈ ರೀತಿ ಎಲ್ಲ ರಂಗೋಲಿಯನ್ನ ಹಾಕಕ್ಕೆ ಸ್ಪರ್ಧೆ ಪಡಿಸಿದ್ವಿ. ಇದು ನೋಡ್ರಿ ಕಥಕ್ಕಳಿ. ಆಮೇಲೆ ಒಂದೊಂದು ಒಂದೊಂದು ಚಿತ್ರಕ್ಕೆ ಒಂದೊಂದು ಹೆಸರು ಕೊಟ್ಟಿದ್ದಾರೆ. ಇದಕ್ಕೆ ಕಥಕ್ಕಳಿ, ಅದಕ್ಕೆ ಕಲಾನುಬಂಧ. ಆಕ್ಚುಲಿ ಅದು ಕಲಾನುಬಂಧ ನಮ್ಮ ಇವತ್ತಿನ ಕಾರ್ಯಕ್ರಮದ ಮಾಡಲ್. ಅದಕ್ಕೂ ಕಲಾನುಬಂಧ ಅಂದ್ರೆ ಒಬ್ಬೊಬ್ಬರ ಕಲ್ಪನೆ ಒಂದೊಂದ್ ತರ ಇರ್ತದೆ ಕಲಾನುಬಂಧದ ಸಂಬಂಧ. ಹಾಗಾಗಿ ಬೇರೆ ಬೇರೆ ರೀತಿಯಲ್ಲಿ ಚಿತ್ರ ಬರೆದಿದ್ದಾರೆ. ಕಲಾನುಬಂಧ, ಹೌದು. ಹೌದು. ಅಂದ್ರೆ ಮಕ್ಕಳಲ್ಲಿ ಬೇರೆ ಬೇರೆ ಕಲೆ ಇರ್ತದೆ. ಆ ಕಲೆ ಅವ್ರ ಚಿತ್ರ ಬರ್ದಾಗನೇ ಅವ್ರ ಕಲೆ ಅಭಿವ್ಯಕ್ತಿಗಳು. ಹಾಗಾಗಿ ಒಂದಕ್ಕಿಂತ ಒಂದು ಚಿತ್ರನ ಅದ್ಭುತವಾಗಿ ಬರೆದಿದ್ದಾರೆ. ಹಾಗಾಗಿ ಇದಿಷ್ಟೇ, ಬೇರೆ ಬೇರೆ ರೂಮಲ್ಲೆಲ್ಲ ಬರ್ದಿದ್ದಾರೆ. ಇದೇ ರೀತಿ
ಅಭಿವ್ಯಕ್ತಪಡಿಸಿದ್ದಾರೆ. ಹೌದು. ರೀತಿ ಈಗಾಗಲೇ ಕಾಲೇಜ್ಗಳಲ್ಲಿ ತುಂಬಾ ಪ್ರೋಗ್ರಾಮ್ಗಳನ್ನ ನಾನು ಅಟೆಂಡ್ ಮಾಡಿದ್ದೀನಿ. ನಿಜವಾಗ್ಲೂ ಇವತ್ತಿನ ಕಾರ್ಯಕ್ರಮಗಳ ಬಗ್ಗೆ ತುಂಬಾ ನಂಗೆ ಖುಷಿ ಅನ್ಸಿದ್ದೇನು ಅಂದ್ರೆ, ನಿಜವಾಗ್ಲೂ ಈ ಎಕ್ಸಿಬಿಷನ್ ತುಂಬಾ ಚೆನ್ನಾಗಿದೆ. ಅದೇ ರೀತಿ ಮತ್ತೆ ನಮ್ಮ ಕಾಲೇಜು ಸಿಬ್ಬಂದಿಗಳೆಲ್ಲರೂ ಕೋಆಪರೇಟ್ ಮಾಡಿ ಮಕ್ಕಳಿಗೂ ಈ ತರ ಖುಷಿ ಕೊಟ್ಟು ಈ ರೀತಿಯ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಮಾಡಿಸಿರೋದು ತುಂಬಾ ಖುಷಿ ಇದೆ. ಅದೇ ರೀತಿ ನಮ್ಮ ಶಿವಾನಂದ್ ಭಟ್ರು ಕಾಲೇಜಲ್ಲಿ ಎಲ್ಲಾ ಮಕ್ಕಳಿಗೂ ತುಂಬಾ ಕೋಆರ್ಡಿನೇಟ್ ಮಾಡಿ ಅವ್ರನ್ನ ಎನ್ಕರೇಜ್ ಮಾಡ್ತಾ ಇರ್ತಾರೆ. ಅದೇ ರೀತಿ ರಾಜೇಶ್ವರಿ ಮೇಡಮ್ ಅವರು ಕೂಡ. ಮತ್ತೆ ಈ ರೀತಿಯ ಒಂದು ಕಾಂಪಿಟೇಷನ್ಗಳು ಮಕ್ಕಳಲ್ಲಿ ಬೆಳೆದಾಗ ಅವರಲ್ಲೂ ನಾನ್ ಮಾಡ್ಬೇಕು, ನಾನ್ ಮಾಡ್ಬೇಕು ಅನ್ನೋ ಮನಸ್ಥಿತಿ ಬೆಳೀತಾ ಹೋಗುತ್ತೆ. ಅದೇ ರೀತಿ ಕಾಲೇಜಿನ ಹೊರಗಡೆ ನಡೀತಿರ್ತಕ್ಕಂತ ಕಾರ್ಯಕ್ರಮಗಳು ಕೂಡ ತುಂಬಾ ಚೆನ್ನಾಗಿ ಮೂಡ್ ಬರ್ತದೆ. ಆ 3 ದಿನದ ಕಾರ್ಯಕ್ರಮಕ್ಕೆ 3 ಹೆಸರನ್ನ ಇಟ್ಟಿದ್ದಾರೆ ಅವರು. ನಿನ್ನೆ ನಡೆದಂತ ಸ್ಪೆಕ್ಟ್ರಮ್ ಅಂತ ಮಾಡಿದ್ರು, ಇವತ್ತು ಕಲಾನುಬಂಧ ಅಂತ ಮಾಡಿದ್ದಾರೆ, ನಾಳೆ ಅವಿನ್ಯೂ ಅಂತ ಮಾಡಿದ್ದಾರೆ. ಅದೇ ರೀತಿ 3 ದಿನ 3 ಕಾರ್ಯಕ್ರಮಕ್ಕೆ ಒಳ್ಳೊಳ್ಳೆ ನೇಮನ್ನ ಕೊಟ್ಟಿದ್ದಾರೆ. ಆಗಮಿಸಿರ್ತಕ್ಕ ಎಲ್ಲರಿಗೂ ಧನ್ಯವಾದಗಳು.